Audio Jungle.
ದಿವಂಗತ ಶಂಕರ್ ಉತ್ತೂರು ಅವರ ಎಂಬತ್ತೆಂಟನೆಯ ಜನ್ಮದಿನೋತ್ಸವದ ಅಂಗವಾಗಿ ವಿಶೇಷವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಆರೋಗ್ಯ ತಪಾಸಣಾ ಶಿಬಿರವನ್ನು ಬಹಳಷ್ಟು ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರತಕ್ಕಂಥ ಈ ಸರ್ವೋದಯ ಉತ್ಸವವನ್ನು, ಅದರ ಮೆಲುಕು ನೋಟವನ್ನು ನಿಮ್ಮ ಎದುರಿಗೆ ಸಾದರಪಡಿಸುವಂಥ ಒಂದು ಕ್ಷಣ ಅಮೃತಗಳಿಗೆ ನಿಮ್ಮ ಮುಂದೆ. ದೇಶ ನನಗೇನು ಕೊಟ್ಟಿತು ಎಂಬುದನ್ನು ಪ್ರಶ್ನಿಸುವುದಕ್ಕಿಂತ ಈ ದೇಶಕ್ಕಾಗಿ ನಾನು ಏನನ್ನ ಕೊಟ್ಟಿರುವೆ, ಈ ಸಮಾಜಕ್ಕಾಗಿ ನಾನು ಏನನ್ನ ಕೊಟ್ಟಿರುವೆ ಎಂಬುದನ್ನು ಪ್ರಶ್ನಿಸಿದಾಗ ಈ ಸಮಾಜ ನಮಗಾಗಿ ಏನು ಕೊಟ್ಟಿದೆ ಎಂಬುದನ್ನು ಬಹಳಷ್ಟು ಮಹತ್ವದ ವಿಚಾರವನ್ನು ನಮಗೆ ತಿಳಿಸುತ್ತದೆ.
ವಾಜಪೇಯಿಜಿಯವರ ಜನ್ಮದಿನವೂ ಇದು. ಇಂಥ ಒಂದು ಶುಭ ದಿನದಂದು ನಮ್ಮ ತಂದೆಯವರು ಹುಟ್ಟಿದ್ರು.
ಅಂತ ಸಮಾಜಕ್ಕಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಿರ್ತಕ್ಕಂಥವರು ದಿವಂಗತ ಶಂಕರ್ ಉತ್ತೂರವರು.
ಅವರು ನಮ್ಮನ್ನು ಅಗಲಿ ಒಂದು ವರ್ಷಕ್ಕಿಂತ ಹೆಚ್ಚು ಸಮಯ ಆಯಿತು.
ಅವರ ಕನಸು, ಅವರ ಕನಸುಗಳು ಸಾಕಾರಗೊಳ್ಳುವಂಥ ಸಮಯ ಈ ಸುದಿನ.
ಡಿಸೆಂಬರ್ ಇಪ್ಪತ್ತೈದು ಮೊದಲು ನಲವತ್ತು ವರ್ಷ ಸತತವಾಗಿ ಒಂದು ತಪಸ್ಸಿನಂತೆ ನಡ್ಕೊಂಡು ಬಂದಿದೆ. ಮುಧೋಳ ಮತ್ತು ಸುತ್ತಮುತ್ತಲಿನ ಜಾಗಕ್ಕೆ ಅಲ್ಲಿ ಜನರಿಗೆ ಓದುವ ಒಂದು ಅಭಿರುಚಿಯನ್ನ ಹೆಚ್ಚಿಸಿ ಓದಿನಿಂದ ತಮ್ಮ ಜೀವನವನ್ನ ಸುಧಾರಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ಬರೀ ಪುಸ್ತಕ ಮಾರಾಟದ ಮುಖಾಂತರನೂ ಅಲ್ಲ, ತಾವು ಅದನ್ನ ಒಂದು ಯಜ್ಞದ ತರ ಪುಸ್ತಕ ಪ್ರೀತಿ, ಪುಸ್ತಕ ಅಧ್ಯಯನ ಮತ್ತು ಅದನ್ನ ಯಾವುದನ್ನು ಓದಿದ್ರು ಅದರಿಂದ ತಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಒಂದು ಆದರ್ಶ ಜೀವನ ಹೇಗಿರ್ಬೇಕು ಅಂತ ನಮ್ಮ ಸಾಧ್ಯ ಆದಷ್ಟು ಸೇವೆ ಸಲ್ಲಿಸೋಣ ಅಂತ ವಿಚಾರ ಬಂದು, ಬಹುಶಃ ನಾವು ಗೈನಕಾಲಜಿ ನನ್ನ ಸ್ಪೆಷಾಲಿಟಿ, ಅದು ಒಂದೇ ನಾವು ಆರೋಗ್ಯ ಶಿಬಿರ ಹಮ್ಮಿಕೊಳ್ಳೋ ಅಷ್ಟೊತ್ತಿಗೆ. ಇನ್ನು ಕಾರ್ಯಕ್ರಮದ ಅತಿಥಿಗಳಾಗಿ ನಮ್ಮ ಶ್ರೀ ಕೃಷ್ಣಾನಂದ ಶಾಸ್ತ್ರೀಜಿ ನಮ್ಮೊಂದಿಗಿದ್ದಾರೆ. ಅವರು ಮೂಲತಃ ಕಡ್ಡಿ ಕಜ್ಜಿಡೋಣಿಯವರು, ತಮಗೆಲ್ರಿಗೂ ಪರಿಚಯರು, ನಮಗೆಲ್ಲ ಹಿರಿಯರು, ಆತ್ಮೀಯರು, ತುಂಬಾ ಅಧ್ಯಯನಶೀಲರು. ಆಧ್ಯಾತ್ಮಿಕ ಮಾರ್ಕ್ಸ್ ತೆಗೆದ್ರೆ ಆಗ್ಲಿಲ್ಲ ಅಥವಾ ಏನೋ ಒಂದು ಸೀಟ್ ಸಿಕ್ಕರೆ ಆಗ್ಲಿಲ್ಲ.
ಅವರು ಹಾಗೆ ಭಾರತಾಂಬೆಯ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಜೈ ಭಾರತಾಂಬೆ, ಜೈ ಭಾರತಾಂಬೆ. ಮತ್ತೊಮ್ಮೆ ಕರತಾಡನಗಳು ಬರಲಿ, ಹೃದಯ ಪೂರ್ವಕವಾಗಿ ಕರತಾಡನಗಳು ಬರಲಿ. ಭಾರತಾಂಬೆ ಭಾವಚಿತ್ರಕ್ಕೆ ಪುಷ್ಪ.
ಮಾರ್ಗದರ್ಶನ, ಅವರ ಸ್ಮರಣೆ, ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಆ ನಿಟ್ಟಿನಲ್ಲಿ ಸಮಾಜಮುಖಿಯಾದಂಥ ಒಂದು ಚಿಂತನೆ ಅದನ್ನಿಟ್ಕೊಂಡು ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನೇನು ಆಯೋಜನೆ ಮಾಡಿದ್ದಾರೆ. ಖಂಡಿತವಾಗಿ ನನಗನ್ನಿಸ್ತದೆ ಹಿರಿಯ ಸ್ಮರಣೆ ಅತ್ಯಂತ ಅರ್ಥಪೂರ್ಣವಾಗಿ ಡಾಕ್ಟರ್ ಗೀತಾ ಹಾಗೂ ಅವರ ಪರಿವಾರದವರು, ಸಹೋದ್ಯೋಗಿಗಳು ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಹೇಳಬಯಸ್ತೇನೆ.
ತಾಳೆ ಹಾಕೊಂಡು ನೋಡಿದ್ರೆ ಯಾರ ಮುಖ ಚಂದತಿ ಅನ್ನೋದು ನಿಮ್ಗೆ ಗೀಚಿಲ್ಲದ ಮುಖ ನರೇಂದ್ರಜಿ ಅವರ ಮುಖ.
ಸಂತೋಷ ಅನಿಸ್ತದೆ. ಬಹುತೇಕ ನಾನು ಹೇಳುವ ಶೇಕಡ ತೊಂಬತ್ತರಷ್ಟು ನಿಮಗೆ ಗೊತ್ತಿದೆ. ನೆನಪು, ನಾನು ಅರವತ್ತೆಂಟು ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಮುಧೋಳಕ್ಕೆ ಬಂದೆ. ದಾಸರು ಮುಧೋಳಕ್ಕೆ ಬಂದು ಹೊಸ್ತರದಲ್ಲಿ ಪ್ರಥಮ ಪರಿಚಯ ಸರ್ವೋದಯ ಸಂಸ್ಥೆದು ಹೆಂಗಾತು ಅಂದರೆ, ಮಂದಿಗಿಂತ ಪೆನ್ನ ಪೆನ್ಸಿಲ್ಲ ನೋಟ್ಬುಕ್ಕ ಸೊಯ್ದಾಗ ಕೊಡ್ತಾರಂತ ಅಂಗಡಿ ಪರಿಚಯ ಆದದ್ದು ನಮಗಿಲ್ಲಿ. ಸರ್ವೋದಯದ ಪರಿಚಯ ಹೆಂಗಾತು ಅಂದರೆ, ಮಕ್ಕಳಿಗೆ ಸೊಯ್ದಾಗ ಕೊಡ್ತಾರೋ ಅಂತ ಹೇಳಿ ಅವ್ರ ಅಂಗಡಿಗೆ ಹೋಗೋತ ನನ್ನ ಎದುರಿಗೆ ಕೂತಾಳಲ್ಲ ನಮ್ಮ ಅಕ್ಕ, ಆಕೆ ಕಡೆಯಿಂದ ನಾನಾ ಪೆನ್ಸಿಲ್ ತೊಗೊಂಡು ಆಕಿ ಕೈಲೇ ಕೆತ್ತಿಸಿಕೊಂಡು ಇದೇ ಕಾಲೇಜಿಗೆ ಹೋಗೇನ್ರಿ ಗುರ್ಸದವ್ರು. ಅವತ್ತಿನಿಂದ ಈ ಮನೆತನದ ಪರಿಚಯ, ಹಾಗೆ ಪ್ರಬುದ್ಧತೆ, ಹಾಗೆ ಶಂಕರಣ್ಣ ಉತ್ತೂರವರ ವಿಚಾರಗಳಿಗೆ ಒಂದಿಷ್ಟು ಮನಸೋತು ಈ ಸಮಯದಲ್ಲಿ ನೆನೆಸ್ಬೇಕಾಗ್ತದೆ ದಾಸರವರೇ. ಇದಕ್ಕೆ ಎಲ್ಲದಕ್ಕೂ ಮೇಟಿ ಯಾರು ಅಂತಂದರೆ ವಾಸಣ್ಣ ದೇಸಾಯಿ ಅವರು. ಒಂದು ಚಪ್ಪಾಳೆ ಮೂಲಕ ಅವರಿಗೆ ನಮಸ್ಕಾರಗಳನ್ನು ಸಲ್ಲಿಸಬೇಕಾಗ್ತದೆ. ಮಾನಸಿಕ ಚಿಂತನೆ.
ಮಾನಸಿಕ ಮಾಡೋಣ ಅಂತ ಹೇಳ್ತಾ, ಪ್ರತಿ ಪ್ರತಿ ತಿಂಗಳು ಒಂದು ಒಂದು ದಿನಾಂಕವನ್ನು ನಿರ್ಧರಿಸೋಣ. ಎಲ್ಲರೂ ಇಲ್ಲೆಲ್ಲ ಹಿರಿಯರು ಕೂಡಿದ್ದೀರಿ, ಎಲ್ಲರೂ ಕೂಡಿ ನಿರ್ಧರಿಸೋಣ.
ಮಹನೀಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈಗ ಈ ಕಾರ್ಯಕ್ರಮದ ಅಧ್ಯಕ್ಷತೆ ನುಡಿಯನ್ನ ಗೌರವ ಅಧ್ಯಕ್ಷರು ಚಿಂತನ ಶ್ರೀ Mudhol doctor M I M R Desai sir ಅವರು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನು ಸಾದರಪಡಿಸಬೇಕಂತಕೊಂಡು ವೇದಿಕೆ ಬರುವ.
ಸಂಪ್ರದಾಯದ ಪ್ರಕಾರ ನನಗೆ ಹತ್ತು ನಿಮಿಷ ಕೊಡಲಾಗಿದೆ. ಅದರ ಮೇಲೇನೆ ಸ್ವಲ್ಪ ಅದರ ಮೇಲೇನೆ ಸ್ವಲ್ಪ ನಾಲ್ಕು ಜನ ಮಾತು ನಾನು ನಮ್ಮ ನಮ್ಮ ವಿಚಾರಗಳನ್ನು ಹೇಳೋದಕ್ಕೆ ಅದಕ್ಕೆ ಒಂದು ಐದು ನಿಮಿಷ ಜಾಸ್ತಿ ಆದರೂ ಸಹಿತ ಅವರ ಒಪ್ಪಿಗೆಯನ್ನು ತೆಗೆದುಕೊಂಡು ಈಗ Family ಒಂದು ಮಾತು, only those live for others more who don't live for others are more dead than alive ಅಂತ. ತಮ್ಮಷ್ಟಕ್ಕೆ ತಾವೇ ಇರೋರು ಜೀವಂತ ಇರೋದಕ್ಕಿಂತ ಸತ್ತಂಗ. ಹೆಣಗಾಡ್ತೀವಿ, ಅಲ್ಲೇ ಶುರುವಾಯ್ತು ನಮ್ಮ ಸ್ಟ್ರೆಸ್. ನಮ್ಮ ಇದ್ದದ್ರಲ್ಲಿ ತೃಪ್ತಿಯಿಂದ ಇರೋದನ್ನ ನಾವು ಯಾವಾಗ ಕಲಿತೀವೋ ಅವಾಗ ಎಷ್ಟೋ ರೋಗಗಳನ್ನು ನಾವು ಸರಿ ಮಾಡ್ಕೋಬಹುದು. ಅಂತ ಮತ್ತೊಬ್ಬರು ನೋಡಿ ನಾವು ಜೀವನ ಮಾಡೋಕ್ಕಿಂತ.
ಸ್ವಲ್ಪ ತಗೊಳಂತ.
ಹೌದು, ಏನೂ ಇಲ್ಲಲ್ಲ. ಅವ್ರು ಒಂದಿಷ್ಟು ಎಕ್ಸರ್ಸೈಸ್ ಹೇಳ್ಕೊಡ್ತಾರೆ ಈಗ, ಒಂದೊಂದಿಷ್ಟು ಮಾಡ್ರಿ.
ನನ್ನ ಕೈ ಮುಗಿಸ್ಕೊಂತ ಮ್ಯಾಲೆ ಎತ್ಬೇಕ. ಎತ್ರಿ,
ಇವು ಗುಳಿಗೆ ನೋಡ್ರಿ.
ಎತ್ರಿ.
ಅವ್ರು ಹೊರಗಡೆ ಕೇಳಿ ಎಲ್ಲಿ ಕೊಡ್ತಾರಂತ ಹೇಳಿ. ಇವ್ನು ಇಲ್ಲೇ ಕೊಡ್ತಿರ್ಬೋದು.
ಅಚ್ಚ ಒಂದಿಷ್ಟು ಒಂದ್ ನಾಲ್ಕು ಒಂದಿಷ್ಟು ನಾನು ವ್ಯಾಯಾಮ ಹೇಳ್ಕೊಡ್ತೀನಿ, ಅದ್ ಮಾಡ್ರಿ ಮನ್ಯಾಗ. ಫಸ್ಟ್ ಕೈ ಲೂಸ್ ಬಿಡ್ಬೇಕು, ಕೈ ಫುಲ್ ಸಡ್ಲು ಬಿಡ್ಬೇಕು, ಬಿಗಿ ಹಿಡಿಬಾರ್ದು, ಓಕೆನಾ? ಸಡ್ಲು ಬಿಟ್ಟು ಹೀಗೆ ಮುಂದೆ ಮಾಡಿ.
ಒಂದೇ ಇವ್ರದಾಗೆ.
ನೋವಿರೋ ಕೈ ಕೆಳಗೆ ಇಡ್ಬೇಕು. ಈಗ ಭುಜ ನೋವು ಐತಿ, ಕೈ ಕೆಳಗೆ ಇಡ್ಬೇಕಾ? ಈಗ ಹಿಂಗೆ ಇದ್ರ ಮೇಲೆ ಇಡ್ಬೇಕು. ಈಗ ಮೇಲೆ ತಗೋಬೇಕು, ಆಯ್ತಾ? ಈಗ ಒರ್ಸ್ಕೊತಿಲ್ಲ ಅದಕ್ಕೆ ಒರ್ಸ್ಕೊಂಡು ಒರ್ಸ್ಕೊಂಡು ಇಷ್ಟು ನಾಲ್ಕು ವ್ಯಾಯಾಮ ಮಾಡಿ. ಆಮೇಲೆ ಭುಜ ನೋವು ಐತಲ್ಲ, ಅದಕ್ಕೆ ಏನ್ ಮಾಡ್ರಿ, ಬಿಸಿ ಗಾಳಿ ಮಾಡ್ರಿ. ಹೆಂಗಂತಂದ್ರ ಉಗುರು ಬೆಚ್ಚ ನೀರ್ನಾಗ
ಅದು ಮತ್ತಿನ್ನೊಂದು ಹೇಳ್ತೀನಿ, ಚಾಕ್ಲೇಟ್ ಕೊಡ್ಬೋದು ಗಿವನ್ that ಮಗು ಕಾನ್ಶಿಯಸ್ ಇರ್ಬೇಕು, ಅಂದ್ರೆ ಮಗು ಪ್ರಜ್ಞೆಯಲ್ಲಿರ್ಬೇಕು. ಮಗು ಪ್ರಜ್ಞೆಯಲ್ಲಿ ಇರೋದಕ್ಕೆ ಮಾತ್ರ ನೀವೇನಾದ್ರೂ ತಿನ್ಸೋದು ಕುಡ್ಸೋದು ಮಾಡ್ಬೋದು. ಮಗು ಪ್ರಜ್ಞೆಯಲ್ಲಿಲ್ಲ ಅಂದ್ರೆ ಏನು ಮಾಡಬಾರ್ದು, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಾ? ಪ್ರಜ್ಞೆಯಲ್ಲಿದ್ದಾರಲ್ಲ ಅಂತ ಹೆಂಗೆ ಹೇಳ್ತೀರಿ? ಅದನ್ನ ಇನ್ನೊಂದು ಸೀನ್ ಇದೆ, ಅದ್ರಾಗ ಹೇಳ್ತೀನಿ, ಸರಿನಾ? ಓಕೆ ಓಕೆ ಹಾ, ಇನ್ನೊಂದು, ಆ, ಯಾರೊಬ್ರು ಆಟ ಆಡ್ತಿದಾರ ಅಂತ ಅನ್ಕೊಳ್ಳಿ. ಈಗ ಬಾಡಿನಲ್ಲಿ ಬ್ಲಡ್ ಎಲ್ಲ ಕಡೆ ಇರುತ್ತೆ.
ಏ ಪೂರಾ ಮೆಡಿಸಿನ್ ಹನ್ನೆರಡು ನಂಬರ್ ಎಲ್ಲೈತೆ ನೋಡ್ರಿ.
ಕೆಲವೊಂದು ಟೈಮ್ ಏನಾಗುತ್ತೆ, ಕೆಲವೊಂದು ಅಂಗಗಳಿಗೆ ಬ್ಲಡ್ ಹೋಗ್ಲೇಬೇಕು ಅಂತ ಒಂದು ಮೇನ್ ಅಂಗ ಹೇಳಿ ನೋಡೋಣ ಯಾವ್ದು? ಬ್ರೈನ್. ಎಸ್, ಸೊ ಬ್ರೈನ್ಗೆ ಇಂಪಾರ್ಟೆಂಟ್ಲಿ ಬ್ಲಡ್ ಹೋಗ್ಬೇಕು. ಸೊ ಬ್ರೈನಿಗೆ ಬ್ಲಡ್ ಹೋಗ್ಬೇಕಂದ್ರೆ ಫಸ್ಟ್ ಬ್ಲಡ್ ಹಾರ್ಟಿಗೆ ಹೋಗ್ಬೇಕು. ಅರ್ಥ ಅರ್ಥ ಏನಂತ ಫಾರ್ ಎಕ್ಸಾಂಪಲ್ ಒಂದು ರೋಡ್ ಆಕ್ಸಿಡೆಂಟ್ ಆಗುತ್ತೆ ಅಂತ ಅನ್ಕೊಳ್ಳಿ.
ಸಾಮಾಜಿಕ ಸೇವೆ.
ನಮ್ಮ ಹುಡುಗರನ್ನ ತೋರಿಸ್ರಿ.
ಏ, ಅದನ್ನೇ ತೋರಿಸ್ತಾ ನೋಡ್ರಿ, ಇಲ್ಲಿ ನೋಡ್ರಿ.
ಅವರು ಎಂ ಬಿ ಬಿ ಎಸ್ ಮಾಡತ್ತಾರ ಪಾಪ, ನಿಮ್ ಸಲುವಾಗಿ ಬಂದಾರ.
ಇಚಿಂಗ್ ಇಚಿಂಗ್
ಇಚ್ಚಿಂಗ ಇದು ಕೊಡು, ಸಿಟ್ರಿಜನ್ ಕೊಡು. ಆಯಿಂಟ್ಮೆಂಟ್ ಬೇಡ. ಆ, ಅದು ಮತ್ತೆ ಅಭ್ಯಾಸ.
ಈಗಲೇ ಹೇಳಿದ್ರೆ ಚಾಕ್ಲೇಟ್ ಕೊಡ್ಬೇಕಂತ ಹೇಳ್ತೀವಿ ಅದು.